ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಜ್ಯದ ಪಿಂಚಣಿದಾರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬರ್ತಾ ಇರುವಂಥದ್ದು, 10% ಎಕ್ಸ್ಟ್ರಾ ಪಿಂಚಣಿಯನ್ನು ಏಳನೇ ವೇತನ ಸಮಿತಿ ತನ್ನ ಒಂದು ಫೈನಲ್ ರಿಪೋರ್ಟ್ನಲ್ಲಿ ತಿಳಿಸಿತ್ತು. ರಾಜ್ಯದ ಒಂದು ಪಿಂಚಣಿದಾರರಿದ್ದಾರೆ, ಸ್ಪೆಷಲಿ 70 ವರ್ಷ ಆಗಿರುವಂಥವ್ರು ಮತ್ತು 70 ವರ್ಷಕ್ಕಿಂತ ಹೆಚ್ಚಿನ ಒಂದು ವಯಸ್ಸು ಹೊಂದಿರುವಂತಹ ಪಿಂಚಣಿದಾರರಿಗೆ ಸದ್ಯ ನಡೀತಾ ಇರುವಂಥ ಹಣದುಬ್ಬರ, ಜೀವನ ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ಬೇರೆ ಯಾವುದೇ ರೀತಿಯಾದಂತಹ ಒಂದು ಇನ್ಕಮ್ ಸೋರ್ಸ್ ಇರದೇ ಇರೋದರಿಂದಾಗಿ ಪಿಂಚಣಿದಾರರಿಗೆ 10% ಹೆಚ್ಚಿನ ಒಂದು ಪಿಂಚಣಿಯನ್ನು ನೀಡಬೇಕು ಅಂತ ಆ ಒಂದು ಪ್ರಪೋಸಲ್ನ ನೀಡಿತ್ತು. ಆ್ಯಂಡ್ CM ಸಿದ್ದರಾಮಯ್ಯನವರು ಕೂಡ ನಾವು ಏಳನೇ ವೇತನ ಸಮಿತಿಯ ರಿಪೋರ್ಟ್ನಲ್ಲಿ ಯಾವುದೇ ರೀತಿಯಾದಂಥ ಚೇಂಜಸ್ಗಳನ್ನು ಮಾಡದೆ ಅದನ್ನು ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದರು. ಸೊ ಹಾಗಾದರೆ ಯಥಾವತ್ತಾಗಿ ಅವರು ಜಾರಿ ಮಾಡೋದೇ ಆದರೆ ಯಾಕೆ ಏಳನೇ ವೇತನ ಸಮಿತಿಯ ಬಗ್ಗೆ ಮೊನ್ನೆ ತಾನೇ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಸಲ್ಲಿಕೆ ಮಾಡಲಾಯಿತು, CM ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಅದಾದ ತಕ್ಷಣ ಆರ್ಥಿಕ ಇಲಾಖೆಯ ಕಡೆಯಿಂದ ಒಂದು ಅಧಿಕೃತವಾಗಿರುವಂಥ ಡಾಕ್ಯುಮೆಂಟ್ ಕೂಡ ರಿಲೀಸ್ ಮಾಡಲಾಗಿದೆ. ಆ ಒಂದು ಡಾಕ್ಯುಮೆಂಟ್ನಲ್ಲಿ 10% ಪಿಂಚಣಿಗೆ ಸಂಬಂಧಿಸಿದಂತೆ 10% ಎಕ್ಸ್ಟ್ರಾ ಒಂದು ಸ್ಯಾಲ್ರಿ ಹೈಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂಥ ಅಪ್ಡೇಟ್ಸ್ ಇರೋದಿಲ್ಲ. ಇದರಿಂದಾಗಿ ಸರ್ಕಾರಿ ನೌಕರರು ಸ್ಪೆಷಲಿ ಪಿಂಚಣಿದಾರರ ಒಂದು ಇಲ್ಲಿ ಏನು ಮನಸ್ಥಿತಿ ಇದೆ, ಇದು ಪೂರಾ ಕುತಂತ್ರವಾಗಿರುವಂಥದ್ದು. ಇಲ್ಲಿ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಏನು ಪ್ರಪೋಸ್ ಮಾಡಲಾಗಿರುವಂಥ ಪಿಂಚಣಿ ವ್ಯವಸ್ಥೆ ಇದೆ, ಆ ಒಂದು ಪಿಂಚಣಿ ವ್ಯವಸ್ಥೆಯನ್ನು ಆರ್ಥಿಕ ಇಲಾಖೆ ಇಲ್ಲಿ ಮಂಜೂರು ಮಾಡ್ತಾ ಇಲ್ಲ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಪಿಂಚಣಿದಾರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದು, ಆದಷ್ಟು ಬೇಗ ಸರ್ಕಾರ ಈ ಒಂದು ವಿಷಯಕ್ಕೆ ಗಮನ ಹರಿಸಬೇಕು, ರಾಜ್ಯದ ಪಿಂಚಣಿದಾರರಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು. ಆ್ಯಂಡ್ ಈ ಒಂದು 10% ಏನು ಹೆಚ್ಚಿನ ಒಂದು ಪಿಂಚಣಿ ಪ್ರಪೋಸ್ ಮಾಡಿದ್ದಾರೆ, ಆ ಒಂದು ಪಿಂಚಣಿಯನ್ನು ಇದೇ ಆಗಸ್ಟ್ ತಿಂಗಳಿನ ಒಂದು ಆರ್ಥಿಕ ಸೌಲಭ್ಯದಲ್ಲಿ ಇನ್ಕ್ಲೂಡ್ ಮಾಡುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಕೇಳಿಕೊಳ್ತಾ ಇದ್ದೇವೆ. ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಎಲ್ಲರೂ ಕೂಡ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.